ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಾಗಲಕೋಟೆ ಲೋಕಸಭಾ ಚುನಾವಣಾ ಪ್ರಬಲ ಆಕಾಂಕ್ಷಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರು MP Chai ಅನ್ನೋ ವಿನೂತನ ಜನಸ್ಪಂದನ ಅಭಿಯಾನಕ್ಕೆ ಬಾಗಲಕೋಟೆ ಜಿಲ್ಲೆಯ ಗ್ರಾಮಗಳಲ್ಲಿ ಭರ್ಜರಿ ಅಭಿಯಾನವನ್ನ ಆರಂಭಿಸಿದ್ದಾರೆ. 2024ರ ಬಾಗಲಕೋಟೆ ಲೋಕಸಭಾ ಚುನಾವಣೆಗೆ ಈ ಸಲ ಎಲ್ಲಿಲ್ಲದ ಪೈಪೋಟಿ ಶುರುವಾಗಿದೆ. 4 ಸಲ ಗೆದ್ದು ಸಂಸದರಾದ ಪಿಸಿ ಗದ್ದಿಗೌಡರು ಒಂದು ಕಡೆಯಾದ್ರೆ, ಇನ್ನೊಂದು ಕಡೆ ಐಎಎಸ್ ಪಾಸ್ ಆಗಿ ಆರ್ಥಿಕ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಂಬಿಬಿಎಸ್ ಆದ ಪ್ರಕಾಶ್ ಜೆ ಪರಪ್ಪ ಅವರು ಕುರುಬ ಸಮಾಜದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಅಪಾರ ಪ್ರಮಾಣದ ಅಭಿಮಾನಿ ಬಳಗದ ಜೊತೆ ಈಗಾಗಲೇ ಗ್ರಾಮೀಣ ಮಟ್ಟದಲ್ಲಿ ಪ್ರತಿ ಹಳ್ಳಿ ಹಳ್ಳಿಗೂ ಸಾಕಷ್ಟು ಪೋಸ್ಟರ್, ಬ್ಯಾನರ್ ಮೂಲಕ the best ಬಾಗಲಕೋಟೆಗಾಗಿ ಕೈ ಪ್ರಕಾಶ್ ಜೆ ಪರಪ್ಪ ಅವರ ಕೈ ಜೋಡಿಸಿ ಎನ್ನುವ ಟ್ಯಾಗ್ ಲೈನ್ನೊಂದಿಗೆ ಭರ್ಜರಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಎರಡನೇ ದಿನದ ಪ್ರಚಾರ ಶುರುವಾಗಿದ್ದು, ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಬಾಗಲಕೋಟೆ ತಾಲೂಕಿನ ಹಳ್ಳಿಗಳಾದ ದನ್ನೂರ, ಕರಡಿ, ಬೂದಿಹಾಳ, ಎಸ್ಕೆ ಚಿಕ್ಕಮ್ಯಾಗೇರಿ, ಸುತ್ತಗುಂಡಾರ, ಹೊಸೂರ, ಬಿಲ್ಕೆರೂರ ಎಲ್ಲ ಹಳ್ಳಿಗಳಲ್ಲಿ MP Chai ಅನ್ನೋ ವಿನೂತನ ಜನಸ್ಪಂದನ ಅಭಿಯಾನವನ್ನ ಇಂದಿನಿಂದ ಬಾಗಲಕೋಟೆ ಜಿಲ್ಲೆಯ ಶ್ರೀಗಿಕೇರಿ ಗ್ರಾಮದಿಂದ ಪ್ರಾರಂಭ ಮಾಡಿದ್ದಾರೆ. ಎಂ ಎಂದರೆ ಮೋದಿ, ಪಿ ಎಂದರೆ ಪ್ರಕಾಶ್, ಇದನ್ನ MP Chai ಎನ್ನುವ ಮೂಲಕ ವಿನೂತನ ಅಭಿಯಾನವನ್ನ ಪ್ರಾರಂಭಿಸಿದ್ದಾರೆ. ಹಾಗೆಯೇ ಎಲ್ಇಡಿ ಪರದೆ ಇರುವ ವಾಹನದ ಮೂಲಕ ತಾವು ಕೈಗೊಳ್ಳುವ ಯೋಜನೆಗಳ ಬಗ್ಗೆ ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಪ್ರಸಾರ ಮಾಡಿ ತೋರಿಸುವ ಮೂಲಕ ಮತದಾರರಿಗೆ ಮನದಟ್ಟು ಮಾಡಿಕೊಡುವ ಪ್ರಯತ್ನ ಕೂಡ ಮಾಡಲಾಗ್ತಿದೆ. ಹೋದ ಕಡೆ ಹಳ್ಳಿಯಲ್ಲಿ ಡಾಕ್ಟರ್ ಪ್ರಕಾಶ್ ಜೆ ಪರಪ್ಪ ಅವರಿಗೆ ಭರ್ಜರಿ ಸ್ವಾಗತವನ್ನ ಕೋರಿ ಅವರ ಜೊತೆ ಜನ ಕೈ ಜೋಡಿಸುತ್ತಿರುವುದು ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಲ್ಲಿ ಹೊಸ ಸಂಚಲನವನ್ನ ಮೂಡಿಸಿದೆ ಅಂತ ಹೇಳ್ಬೋದು. ಬಿಜೆಪಿ ಹೈಕಮಾಂಡ್ ಹೊಸ ಅಭ್ಯರ್ಥಿಗಳಿಗೆ ಮಣೆ ಹಾಕುತ್ತಾ ಎನ್ನುವುದನ್ನ ಕಾದ್ ನೋಡಬೇಕಾಗಿದೆ. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.